ಅವ್ವ, ಯಾಕವ್ವ, ಯಾಕಿಲ್ಲಿ ಬಂದೆ?
ಆ ನಿನ್ಗೋಸಿಯ ಮಕ್ಕೆ ಮಂಗಳಾರತಿ ಮಾಡ್ಬೇಕಾಗಿತ್ತು, ಮಾಡ್ಬಿಟ್ಟು ಹೋಗೋದಂಕ ಬಂದೆ ಕಣಪ್ಪ.
ಏ ಅವ್ವ, ಯಾಕವ್ವ, ಯಾಕೆ? ನನಗೆ ದೃಷ್ಟಿಯಾಗಿದೆ ಅಂತನಾ? ಮನೆಗೆ ಬಂದ್ಮೇಲೆ ಮಾಡ್ಬೋದಾಗಿತ್ತಲ್ಲ ನೀನು, ಇಲ್ಲಿ ಎಲ್ಲ ಯಾಕೆ ಹುಡುಕ ಬಂದೆ?
ಹ್ಞೂ, ನಿನ್ನ ಹುಡುಕ ಬಂದು ಮಕ್ ಮಂಗಳಾರತಿ ಮಾಡೋದಂತ ಕಣಪ್ಪ. ಒಳ್ಳೆ ಮಗ ಹುಟ್ಟಿದೆಯಲ್ಲ ಹೊಟ್ಟೆಲಿ, ಚಿಂದಂತ ಮಗ ಹುಟ್ಟಿದೆಯೇ, ಒಳ್ಳೆ ಕೀರ್ತಿ ತತ್ತಿದೆಯೇ, ಒಳ್ಳೆ ಎಮ್ಮೆ ತಂದಿದೆಯೇ, ಆ ಸಾಲ್ತ್ಗೆ ಎರಡೆರಡು ಮದುವೆ ಬೇರೆ ಆಗಿದೆಯೇ. ನಿನಗೆ ಮಕ್ಕೆ ಮಂಗಳಾರತಿ ಮಾಡಬೇಡ್ದ ಮಗನೇ? ಮಾಡಬೇಕು. ಯಾಕಡೆ ಪೂಜೆನೂ ಬರ್ಲು ಸೇವೆನೂ. ಲೋಪರ್ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ, ಮಾನ ಮರ್ವದಿಲ್ಲ ನನ್ನ ಮಗನೇ. ಏನ್ಲ ಕೇಡ್ ಬಂದಿರೋದು? ಹೋಗೋ ರೋಗ, ಹೊತ್ಕೊಂಡು ಹೋಗೋ ರೋಗ, ಬರ್ಬರ್ ರೋಗ, ಬರ್ಬರ್ ರೋಗ ಬಂದಿದೆ ನಾನು ಹಾಟ್ಕೊಳ್ಳ ಮಗನೇ. ಯಾಕೋ ನನ್ನ ಮಗನೇ ಹೊಟ್ಟೆ ಉರ್ಸಿ ನೀನು ತೊಡಗಲ್ಲ ಇಳಿಸ್ತೀನಿ ಸರಿಯಾಗಿ ಮರುವದಿಯ. ಲೋಪರ್ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ. ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಸಣ್ಣ ಐತಿ ನನ್ನ ಮಗನೇ, ಇಳಿಸುರೆ ಮರುವದಿಯಾ? ಹೆಂಗೆ ಇಳಿಸ್ತೀನಿ ಅಂತ ಗೊತ್ತಿಲ್ಲ. ತೊಡಗಲ್ಲ ನನ್ನ ಮಗನೇ.
ಅಲ್ಲವ್ವ, ನಾನೇನು ಮಾಡಿದ್ದೀನಿ? ಯಾಕೆ ಹಿಂಗೆ ಬೈತಾ ಇದೆಯಾ?
ಅಯ್ಯೋ ಲೋಪರ್ ನನ್ನ ಮಗನೇ, ಇರು ಬರ್ತೀನಿ ಇರು.
ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನಮ್ಮವ್ವ? ಏನಾಯ್ತು?
ಸಾಕಲ್ಲ ಸಾಕಲ್ಲ ಸಾಕಲ್ಲ.
ಅವ್ವ, ಅವ್ವ, ಯಾಕವ್ವ, ಯಾಕವ್ವ ಹೊಡಿತಾ ಇದೆಯಾ?
ಮಾಡಿದ್ದಾನೆ ಪೂಜೆ ಮಾಡಾರ ಮುತ್ತಿ ಕರ್ಲ ನಿನಗೆ? ನೀನು ಹೇಗೆ ಬೆಂಕಿ ಕಂದವ್ರು ಸಣ್ಣ ಐತಿ ನನ್ನ ಮಗನೇ. ಕಲಿಬಾರ್ನೆ ಕಲ್ತಿದ್ಯಲ್ಲ ಲೋಪರ್ ನನ್ನ ಮಗನೇ.
ಅವ್ವ, ಯಾಕವ್ವ, ಯಾಕೆ ಹೊಡಿತಾ ಇದೆಯಾ? ಹೇಳ್ಬಿಟ್ಟಾರು ಹೊಡಿ ನೀನು.
ನಿಂತ್ಕೊ ನನ್ನ ಹಾಟ್ಕೊಳ್ಳ ಮಗನೇ, ಬಾಲ ಯಾಕ್ಲ ಹೊಡೋದಿ?
ಅವ್ವ ಪ್ಲೀಸ್, ಅವ್ವ ಪ್ಲೀಸ್.
ಏನು ಪಿಲೀಸು ನೀನು? ಪಿಳೀಸದೆ ಪಿಳೀಸು ದರ್ದ್ರ ನನ್ನ ಮಗನೇ. ಅಲ್ಲ, ಬೀದಿಗೆ ಬಿದ್ದಿರೋರ್ಗೆ ಅಳಿಮೈ ಆಶ್ರಯ ಕೊಟ್ಟಾನಲ್ಲ ಅದ್ಕಲೆ, ನನ್ನ ಅಳಿಮೈ ಆಶ್ರಯ ಕೊಟ್ಟಾನಲ್ಲ ಅದಕ್ಕೆ ಅವ್ನು ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೆ ನನ್ನ ಮಗನೇ. ಏನಾಗಬೇಕು ಅನ್ಕೊಂಡಿದ್ದಿಲ್ಲ ನೀನು? ಎಷ್ಟು ಮನೆಗಳು ಹಾಳು ಮಾಡ್ಬೇಕು ಅನ್ಕೊಂಡಿದ್ದಿ? ಒಂದಲ್ಲ ಅಂತ ಎರಡು ಮದುವೆ ಆಗಿ ಒಬ್ಬಳನ್ನ ಯಾವಾಗ ಬಳಸಕ್ಕಿ ಹೋಗೈತೆ ಅಲ್ದನಿಯ? ಆ ಮನೆ ಮಠ ಎಲ್ಲ ಕಳ್ಕೊಂಡು ಬೀದಿ ಪಾಲಾಗಿದೆಯೇ. ಅವಯ್ಯ ಇರ್ಸ್ಕೊಂಡು ಅನ್ನ ಹಾಕ್ತಾನಲ್ಲ ಅದಕ್ಕೆ ಅವ್ರ ಮನೆಗೆ ತಿನ್ಬಿಟ್ಟು ತಿಂದ ಮನೆಗೆ ತಿಕ್ಕ ತೋರ್ತಾ ಇದೀಯಾ? ಆ ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ, ನಿನ್ನ ಸಣ್ಣ ಎತ್ತಿ ಬೈಲ್ ಮುನ್ನಾಕ. ನ್ಯಾಯವಾಗಿ ಬುದ್ಧಿ ಕಲಿಯಲ್ಲ ಓಪನ್ ನನ್ನ ಮಗನೇ ನೀನು. ಯಾಕ್ಲ ನನ್ನ ಮಗಳು ಭಾಳ ಹಾಳಾಲಿ ಅಂತ ಮಾಡ್ತಿದ್ದಿಲ್ಲ ನೀನು? ಯಾಕ್ಲ ಬೆಣ್ಣೆ ನೀರು ಕೆಳಗ ಬೊಗ್ ನೋಡ್ತಿದಂತಲ್ಲ? ಫುನ್ ಜನ್ಮಕ್ಕೆ ಸಣ್ಣ ಎತ್ತಿ ನನ್ನ ಮಗನೇ. ಅವಳು ಕಂಡೋರು ಇರ್ತಿಕ್ಕಲ್ಲ, ಕಂಡೋರು ಇರ್ತಿರ್ನೇ ಅದೇ ಒಂಥರ ಹುತ್ಲ ನಿನಗೆ. ಆ ಅಲ್ಲ, ಏನು ಅಪ್ಪನ ಮನೆಗೆ ಅಂತ ಬೆಣ್ಣು ಬಂದಿದ್ರೆ ನೀನು ಬಂದಿರೋದು ಎಂದ್ಲೆತ್ತಕ್ಕೆ ಎಂದ್ಲೆತ್ಕೊಂಡು ನೀನು ಹೋಗೋದು ಕಂಡಿದ್ದೀಯೋ ಇಲ್ಲ? ಬೆಣ್ಣನ್ನು ಬೊಗ್ ನೋಡಕ್ಕೆ ಹೋಗ್ತೀನಂತೆ. ಬೊಗ್ ನೋಡಕ್ಕೆ ಏನು ನೋಡ್ತಿದೆ? ಏನೆಲ್ಲ ನೋಡ್ತಿದ್ದೆ ನೀನು? ಏನು ನೋಡ್ತಿದೆ? ಅಲ್ಲ, ನಿಮ್ಮ ಭಾವನ್ ಗೊತ್ತಾದ ನನ್ನ ಮಗಳು ಭಾಳ ಏನಾದ್ರು ಏನು ಏನ್ಲ ಗತಿ? ನನ್ನ ಮಗಳನ್ನ ಬೀದಿ ಪಾಲ್ ಮಾಡಿದ್ರೆ ಏನ್ಲ ಮಾಡಿ ಮನಿದದ್ದ ಕರ್ಕೊಂಡೋಗಿ ಇರ್ಸ್ಕೊಳಕ್ಕೆ? ಆ ಈ ಮನೆಯಲ್ಲಿ ಬುದ್ಧಿ ಯಾಕೆ ನಿನಗೆ ಅಂತ ನಾನು ಹೇಳ್ತಾ ಇರೋದು. ಎಷ್ಟು ಮನೆಗಳು ಹಾಳು ಮಾಡಿದ್ಯಾ ಲೋಪರ್ ನನ್ನ ಮಗನೇ. ಎಲ್ಲರೂ ಭಾಳ ಹಾಳು ಮಾಡಾಯ್ತು, ಬೀದಿ ಪಾಲ್ ಮಾಡಾಯ್ತು ನನ್ನ. ಈಗ ನನ್ನ ಮಗಳನ್ನ ಬೀದಿ ಪಾಲ್ ಮಾಡಕ್ಕೆ ನಿಂತಿದ್ದಿಲ್ಲ ನೀನು. ಯಾಕೆ ಬಗ್ ನೋಡಕ್ಕೆ ಹೋಗಿದ್ದೆ ನೀನು ಲೋಪರ್ ನನ್ನ ಮಗನೇ? ಲೋ, ನಿನ್ನ ಬುದ್ಧಿ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ. ನೀನು ಎಂತ ಚೆಂಗುಲ್ ನನ್ನ ಮಗ ಗೊತ್ತಲ್ಲ? ಅಲ್ಲ, ದೇವ್ರಂತ ಮನುಷ್ಯರು ಅಲ್ಲ, ಯಾರೇ ಮನೆ ಒಳಗೆ ಸೇರ್ಸ್ಕೊತಿದ್ರಲ್ಲ ನಿನ್ನ. ಇಷ್ಟೆಲ್ಲ ಚೆಂಗ್ಲಾಟ ಕಂಡದ ಮೇಲೆ ಬೀದಿಗೆ ಓಡ್ಸಲು ಉಗ್ದಿ ಅಂಥದ್ರಲ್ಲಿ ನಮ್ದು ತಮ್ಮದು ಅಂತ ಅಲ್ವಾ ಅನ್ಕೊಂಡು ಮನೆ ಒಳಗೆ ಅವ್ರು ಸೇರ್ಸ್ಕೊಂಡ್ರ ಅಂದ್ಬಿಟ್ಟು ಅವ್ರ ಹೆಸ್ರಿಗೆ ಮುಸಿ ಬಾಳ್ಯಾಕೆ ನಿಂತಿದ್ದೀಯಾ? ಆ ಅಲ್ಲ, ತಿಂತಟ್ಗೆ ಹೇಳಕ್ ನಿಂತಿದ್ದಿಲ್ಲ ನೀನು? ನೀನು ಸಣ್ಣ ಅಲ್ಲಿ ಮುನ್ನಾಕ ಹೊಸಿಯ. ನ್ಯಾಯವಾಗಿ ಬುದ್ಧಿ ಕಲಿ ನೀನು, ನ್ಯಾಯವಾಗಿ ಬುದ್ಧಿ ಕಲಿ. ಯಾಕೆ ನಮ್ಮ ಬಾವ ನಮ್ಗೆ ಆಶ್ರಯ ಕೊಟ್ಟಿರೋದು, ನಾವು ಹೆಂಗೆ ಉಳಿಸ್ಕೋಬೇಕು ಅನ್ನೋದನ್ನ ಕಲಿಯ ಗುಲಾಮ್ ನನ್ನ ಮಗನೇ ನೀನು. ನಾಚಿಕೆ ಬರ್ಬೇಡ ನೀನು ಮನೆ ಒಳಗೆ. ನೀನು ನನ್ನ ಮಗಳು ಮನೆ ಒಳಗೆ ಕಾಲು ಹಾಕಿದ್ರೆ ಕಾಲ ಕತ್ತರಿಸ್ಬಿಡ್ತೀನಿ. ಹೊಂಟೋಗು ಎಲ್ಲಾರ ದೇವ್ ದೇಶಂತ್ರವ ಹೊಂಟೋಗು ನೀನು. ನೀನು ಬರ್ಗಿರ್ಬೇಡ ನೀನು. ನೀನು ಯೋಗ್ಯತೆಗೆ ಬೆಂಕಿ ಇಕ್ಕ ನೀನು ಏನು ಅನ್ಕೊಬಿಟ್ಟಿದ್ದಿಲ್ಲ? ಏನು ಆಡೋ ಆಟವೇ ಇಲ್ಲ, ನಿನ್ನ ಆಟವೇ ನಿಂದು ಹೆಚ್ಚಾಗಿದ್ದದ ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ ನಿನ್ನ ಆಟಗಳು.
ಲೋಪರ್ ನನ್ನ ಮಗನೇ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೆ ಹೆಣ್ಣು ಭಾಳ ಹಾಳು ಮಾಡಕ್ಕೆ ಅನ್ಬಿಟ್ಟು? ಹಾಳು ಮಾಡ್ಬೇಕು ಅನ್ಕ ಮಾಡಿದಿಲ್ಲ ನೀನು ಗಂಡಳು ಗರ್ತಿಗೆ. ನೀನು ಹಿಂಗೆಲ್ಲ ಆಡೋದನ್ನ ಏನಾದ್ರು ಗಂಡ ನೋಡಿದ್ರೆ ಇವ್ನು ಸಾದ್ರ ಕೊಡ್ದಾನೆ ನಂಗೆ ಆಡೋಣ ಅನ್ಕೊಳಕಿಲ್ವಾ? ಆ ಹೆಣ್ಣು ಭಾಳ ಆಡಕ್ಕಿಲ್ವಾ? ಹಾಳಾದ್ರೆ ನನ್ನ ಮಗಳಿಗೆ ತಾನೇ ನೋವು, ಹೆಂಗುವೆ ನನ್ನ ಅಳಿ ಮಂಗೆ ತಾನೇ ನೋವು. ನಮ್ಮ ಅಕ್ಕ ಬಾವ ಚೆನ್ನಾಗಿರ್ಲಿ ಅನ್ನೋದು ನಿನ್ಗೆ ಗೊತ್ತೇನೆ ಇಲ್ವಲ್ಲ? ಅವ್ರ ಮನೆ ತಿನ್ಕೊಂಡು ಅವ್ರಿಗೆ ದ್ರೋಹ ಬಗಿತೀಯಲ್ಲ ನೀನು. ನಿಮ್ಮ ಬಾವನ್ ಗೊತ್ತಾರ ಬಿಟ್ಟಲ್ಲ ನಿನ್ನ, ತುಂಡು ತುಂಡ ಕತ್ತರ್ಸಾಕ್ಬಿಡ್ತಾನೆ ಕಲ ನಿನ್ನ. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಹೋಗು ಕಾಡ್ದು ಬರ್ಬೇಡ ನೀನು ಮನೆಗೇನೆ. ಒಳಗೆ ಬಂದ್ರು ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು. ನನ್ನ ಮಗಳು ಮನೆ ಒಳಗೆ ಕಾಲು ಹಾಕಿ ಕುಡ್ದು ನೀನು ಹೋಯ್ತಾರು. ಲೋಪರ್ ನನ್ನ ಮಗನೇ, ಹೋಯ್ತಾರು ನೀನು. ನನ್ನ ಮಗಳಾರು ನೆಮ್ಮದಿಯಾಗಿರ್ಲಿ, ನನ್ನ ನೆಮ್ಮದಿ ಅಂತೂ ಹಾಳು ಮಾಡಿದೆ ನೀನು, ಹಾಳ್ಗೆಡುವುದೇ ಆಯ್ತಾ? ಎತ್ತ ಅನ್ನೋದು ಕಂದಾಗ ಮನೆಯಿಂದ ಹಚ್ಚಿ ಕೊಡಿಸ್ತೆ ನೀನು. ಅದಕ್ಕೆ ನೀನು ಅನ್ಬೋಸಿದ್ದು ಸರಿನೇ. ನೀನು ಸರಿಯಾಗಿ ಭಗವಂತ ನನ್ನ ಕಣ್ಣು ಮುಂಗಡೆ ಕೊಟ್ಟ ನಿನಗೆ, ನೀನು ಅನ್ಬೋಸ್ಲಿ ಅನ್ಬಿಟ್ಟಯ್ಯ. ಈಗ ಅನ್ಬೋಸ್ತಾ ಇದ್ದೀನಿ, ನೀನು ಅನ್ಬೋಸ್ ಇನ್ನುವೇ. ಈಗ ಅನ್ಬೋಸಿರೋ ಸಾಕಾಕಿಲ್ಲ, ಇನ್ನೂ ಅನ್ಬೋಸುವೆ. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಹೊಸಿಯ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಅಕ್ಕ ತಂಗಿಯರ್ ನಂಗೆ ನೋಡು. ನೆರ್ಮನೆ ಮದುವೆ ಆಗಿರೋ ಹೆಣ್ಮಕ್ಳ ಮೇಲೆ ಕಣ್ಣು ಮಡಿಕೊಂಡು ನಿನ್ನ ಕಣ್ಣೇ ಕಾಲು ಮಾಡ್ಕೊಂಡಿಯೇ. ಭಗವಂತ ಒಳ್ಳೇದು ಕೊಟ್ಟಾನ, ಕೊಡಬಾರ್ದೇ ಕೊಡೋದು ನಿನಗೆ. ಇಂಥ ಬುದ್ಧಿ ಕಲ್ತಿದ್ರೆ ನೀನು ನಿನ್ನ ಸಣ್ಣ ಎತ್ತಿ ಬೈಲ್ ಮುನ್ನಾಕ. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಹೊಸಿ ನ್ಯಾಯ ಬುದ್ಧಿ ಕಲೀಲ. ಕೇಳಿ ಬಂದು ಕಿತ್ತೋಗಿ ನಿಂತಿದೆಯಲ್ಲ ನನ್ನ ಮಗನೇ ನೀನು. ಎಷ್ಟು ಅನ್ಬೋಸ್ಬೇಕು ನೀನು ಇನ್ನುವೇ? ಇನ್ನೂ ಎಷ್ಟು ಅನ್ಬೋಸ್ಬೇಕು ನೀನು? ಸಣ್ಣ ಎತ್ತಿ ನನ್ನ ಮಗನೇ ನೀನು. ನಾಚಿಕೆ ಮಾನ ಮರುವುದೇನದಿಲ್ವಲ್ಲ ನಿನಗೆ? ಇದ್ದಿದ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ಕಣ ನೀನು. ಇಲ್ದವತ್ತಿಗೆ ಹಿಂಗೆ ಆಡ್ತಿರೋದು ನೀನು. ಮಾನ ಮರುವದಿ ಏನಾರು ಇದ್ದಿದ್ರೆ ನೀನು ನ್ಯಾಯ ಬುದ್ಧಿ ಕಲಿತಿದ್ದೆ ನೀನು. ಇಲ್ದವತ್ತಿಗೆ ಹಿಂಗೆ ಆಡ್ತಿರೋದು ಲೋಪ ನನ್ನ ಮಗನೇ. ಹೋಗು ಹೋಗು, ನೀನು ಇರ ಕೂಡ್ದು. ನೀನು ಉಸ್ರ ಎತ್ನೂ ಬೇಡ, ನಮ್ಮ ಕೊಟ್ಟು ಮಾತಾಡೋದು ಬೇಡ. ನನ್ನ ಮಗಳನ್ನ ನೀನು ಭಾಳ ಹಾಳು ಮಾಡೋದು ಬೇಡ. ಸದ್ಯಕ್ಕೆ ಇಷ್ಟು ಗೊತ್ತಾಯ್ತು. ಇಷ್ಟಕ್ಕೆ ಅವಳು ನೋಡಿರೋ ಸರಿತಲ್ಲ, ನೀನು ಬೊಗ್ಗು ನೋಡ್ಬೇಕಾರೆ ಹೆಣ್ಣು ನೋಡ್ಬಿಟ್ಟಿರೋ ಸೌಭಾಗ್ಯ. ಏನ್ಲ ಗತಿ, ಏನು ಗತಿ, ಏನು ಅನ್ಬೇಕಾಗಿತ್ತು, ಏನು ಅನ್ಬೇಕಾಗಿತ್ತು? ಉತ್ತರ ಎಲ್ಲ ಕೊಡಂಗಿತ್ತು ನಾವು? ಮನೇಲಿ ನಾವು ಕಷ್ಟ ತಂದು ಮಡಿಕಂದ್ರೆ ನಮ್ಗೆ ಹಿಂಗೆ ದ್ರೋಹ ಮಾಡಿದ್ಯಲ್ಲ ಅಂತ ನೀನು ಕೇಳಿದಾಗ ಏನೆಲ್ಲ ಉತ್ತರ ಕೊಡ್ತಿದ್ದೆ ನಿಮ್ಮ ಬಾವನ್ನ? ಇವೆಲ್ಲ ಯಾಕ್ಲ ಮನೆ ಹಾಳು ಬುದ್ಧಿ? ಎಷ್ಟು ಮನೆಗಳು ಹಾಳು ಮಾಡಿದಿಲ್ಲ ನೀನು, ಎಷ್ಟು ಮನೆಗಳು ಹಾಳು ಮಾಡಿದ್ಯಲ್ಲ ಒಪ್ಪ ನನ್ನ ಮಗನೇ, ಕಿತ್ತೋ ನನ್ನ ಮಗನೇ ನೀನು.
ಅವ್ವ ಅವ್ವ, ನಿಜವಾಗ್ಲೂ ಅವ್ವ, ಅವ್ವ, ನಾನು ಅದೇನೋ ಯಾವ ಥರ ಹೋಯ್ತು, ಅದಕ್ಕೆ ಏನಾಯ್ತು ಅಂತ ನೋಡಿದ್ದು ಅಷ್ಟೇ ಅವ್ವ. ನಾನೇನು ಅವಳನ್ನ ಕೆಟ್ಟ ದೃಷ್ಟಿಲ್ಲ ನೋಡಲಿಲ್ಲವ್ವ. ಯಾಕವ್ವ ಈ ಥರ ತಪ್ಪು ತಿಳ್ಕೊತಿದ್ಯಾ? ಹಾಗಾದ್ರೆ ಎತ್ತ ಮಗನ ಮೇಲೆ ನಿಂಗೆ ನಂಬಿಕೆನೇ ಇಲ್ವಾ?
ಓಹೋ, ನಿನ್ನ ಮೇಲೆ ನಂಬಿಕೆಯ? ಉಂಕನಪ್ಪ, ನಿನ್ನ ಮೇಲೆ ನಂಬಿಕೆ ಇಟ್ಕೊಬಿಟ್ರೆ ಮನೆ ಮುಳುಗಿಸ್ಬಿಡ್ತಿ. ಈಗ ಮುಳುಗೋಗಿರೋ ಸಾಕಾಕಿಲ್ವಾ? ಇನ್ನೂ ನಂಬಿಕೆ ಬೇರೆ ಇಟ್ಕೋಬೇಕಾ ನಿನ್ನ ಮೇಲೆ? ಓಲಾ, ನೀನು ನನ್ನ ಕಣ್ಣು ಮುಂಗಡೆ ನಿಂತ್ಕೊಬೇಡ. ನಿನ್ನ ನಾಟಕದ ಮಾತು ಬೇಡ, ನಿನ್ನ ನಂಬಕ್ಕೂಲ. ನೀನು ಬುರ ಕೂಡ್ದು ನೀನು ಒಟ್ಟೋಗಿ ಎತ್ತಾಗರೆ.
ಅವ್ವ, ನೀನು ಹೋಗುದು ನಾನು ಎಲ್ಲ ಹೋಗನೆ. ಪ್ಲೀಸ್ ಅವ್ವ, ಇದೊಂದ್ಸಲ ಸಂಸ್ಬಿಡು. ಇನ್ನು ಅವಳ ಸುದ್ದಿಗೆ ನಾನು ಹೋಗಲ್ಲ. ನಿನ್ನ ಕಾಲ್ ಕಟ್ಕೊಳ್ತೀನಿ ಅವ್ವ, ಇದೊಂದ್ಸಲ ಸಂಸ್ಬಿಡವ. ನಾನು ಯಾರ ಸುದ್ದಿಗೆ ಹೋಗಲ್ಲ, ಪ್ಲೀಸ್ ಅವ್ವ. ನೋಡು, ನಿನ್ನ ಕಾಲ್ ಕಟ್ಕೊಳ್ತೀನಿ, ಇದೊಂದ್ಸತಿ ನನ್ನ ಎಲ್ಲೂ ಕಳಿಸ್ಬಿಡವ. ನಾನು ಎಲ್ಲಿ ಅಂತ ಹೋಗ್ಲಿ?
ನೋಡ್ಲಾ, ಇದೇ ಕೊನೆ, ಇದೇ ಕೊನೆ ಕಣ ನಿನಗೆ. ಎತ್ತಿರೋ ಮಗನ ನಾನು ಕೈ ಬಿಡಬೇಡ್ದು ಅನ್ಕೊಂಡು ನಾನು ಎಲ್ಲೋಗಿ ಅತಂತ್ರವಾಗಿ ಸುತ್ತಿ ಸತ್ತದನು ಅನ್ಕೊಂಡು ಇದೊಂದ್ಸತಿ ಸಂಸ್ತೀನಿ. ಇನ್ನೊಂದ್ಸತಿ ಏನಾರೇ ಹೆಣ್ಣು ಸುದ್ದಿಗೆ ಹೋಗಿರೋದೇನಾರು ಗೊತ್ತಿತ್ತಾಬಿಟ್ರು ಮಾತ್ರ ನಿನ್ನ ಕತ್ತರು ಸಾಕ್ಬಿಡ್ತೀನಿ. ನಾನು ಜೈಲ್ಗೋರು ಸಿಕ್ಕಿಲ್ಲಕಲ್ಲ, ನನ್ನ ಮಗ ಹುಟ್ಟೇನ ಅನ್ಕೊಬಿಡ್ತೀನಿ. ಇಲ್ಲಿದ್ರು ಒಂದು ಮುದ್ದೆ ಇಟ್ಟು, ಜೈಲಲ್ಲಿದ್ರು ಒಂದು ಮುದ್ದೆ ಇಟ್ಟು, ನಾನು ಭಾಳ ನಿರ್ಧಾರ ತಕೊಬಿಟ್ಟಿನಿ. ಏನಿದ್ದು ನಾನು ಏನೂ ಸಂಪಾದನೆ ಮಾಡ್ಬೇಕಾಗಿಲ್ಲ. ತುಂಡು ತುಂಡ ಕತ್ತರು ಸಾಕ್ಬಿಟ್ಟು.
ಹೊಂಟೋಯ್ತೀನಿ ನಾನು, ತಿಳ್ಕೊಬಿಡು ನೀನು, ತಪ್ಪಿಸ್ಕೊಳಕಂತೂ ಆಯ್ಕೆ ನೀನು.
ತಪ್ಪಾಯ್ತು ಬಿಡವ, ಇದೊಂದ್ಸಲ ಹೋಗಲ್ಲ ಅವಳ ಸುದ್ದಿಗೆ ನಾನು. ಆಯಿತು ಬಿಡು, ಇದೊಂದ್ಸಲ ಸಂಸ್ಬಿಡವ ಪ್ಲೀಸ್ ಕಣವ. ನೋಡು, ಈ ವಿಷಯ ಯಾರಿಗೂ ಗೊತ್ತಿಲ್ಲ. ನೀನು ಏನವ ಇಷ್ಟೊಂದು ರಂಪ ಮಾಡ್ತಾ ಇದೀಯಾ? ಬಾವ ಏನಾದರೂ ಕೇಳಿಸ್ಕೊಂಡ್ರೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳಲ್ವಾ? ಆಯಿತು ಬಿಡು, ನೀನು ಯಾರ ಸುದ್ದಿಗೂ ಹೋಗಲ್ಲ, ನನ್ನ ಪಾಡಿಗೆ ನಾನು ಇರ್ತೀನಿ, ಓಕೆನಾ?
ಆದಷ್ಟು ಬಿರ್ನೆ ಬಾಡಿಗೆ ಮನೆ ಹುಡ್ಕು. ನಾವು ಅಲ್ಲಿರೋ ಸರಿಲ್ಲ ಬೇಡ, ಒಂದ್ಸತಿ ಸರಿಲ್ಲ ಅಂದಮೇಲೆ ಇರೋ ಕೂಡ್ದು. ಬಿರ್ನೆ ಮನೆ ಹುಡ್ಕು, ಕೆಲ್ಸಕ್ಕೆ ನಾಳೆಗೆ ಎದ್ದಿ ಕೆಲ್ಸಕ್ಕೆ ಹೋರು ಸರಿ. ನೀನು ಬಿಂಗಾಣಿ ಆಟಗಳು ಆಡ್ಕೊಂಡು ನಿಂತ್ಕೊಬಿಟ್ರೆ ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ. ಈಗ ಹೊಡ್ತಿರೋದಲ್ಲ, ಬರ್ಲಕ್ಕಿ ತಗೊಂಡ್ ಹೊಡಿತೀನಿ.
ಯಾವ ಸುದ್ದಿಗೂ ಹೋಗಲ್ಲವ, ನಾನು ಚೆನ್ನಾಗಿರ್ತೀನಿ, ಓಕೆನಾ? ಪ್ಲೀಸ್ ಇದೊಂದ್ಸಲ ಸಂಸ್ಬಿಡು, ಇದೊಂದ್ಸಲ ಅವಕಾಶ ಮಾಡ್ಕೊಡವ. ನೀನು ಯಾವುದೇ ಥರದಲ್ಲೂ ಗೊತ್ತಾಗ್ದಂಗೆ ನಾನು ಇರ್ತೀನಿ.
ಏನ ಗೊತ್ತಾಗ್ದಂಗೆ ಏನು ಏನ್ ಹೇಳ್ತದಿ?
ಆಗಲ್ಲವ, ನಾವು ತಪ್ಪು ಮಾಡಲ್ಲ ಅಂತ ಹೇಳ್ತಾ ಇರೋದು.
ನ್ಯಾಯವಾಗಿದ್ರು ಸರಿ. ನಾನುವೇ ರೋಸ್ ಹಿಡ್ದೋಗಿ ನಿನ್ನ ಎತ್ತುತ್ತಾವಿಂದ ನಿನ್ನ ಮುಂಡೆ ಮಗನೇ ನಿನ್ನ ಸಾಕಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ನಂಗೆ ಗೊತ್ತು. ನಾನು ಹೇಳ್ತೇವೆ ಕೇಳ್ಕೊ. ನಿನ್ನ ಆಟ ನೋಡಿ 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 ಹುಚ್ಚು ಬಂದದೆ. ಒಂದಲ್ಲ ಒಂದು ದಿವಸ ನಿನ್ನ ಕತ್ರ ಸಾಕ್ಬಿಟ್ಟು ಜೈಲಿಗೆ ಹೋಗೋದಂತೂ ನಿಜವೇ. ಅದನ್ನಂತೂ ತಪ್ಪಿಸ್ಕೊಳಕ್ಕಂತೂ ಹಾಕಿಲ್ಲ ನಿನಗೆ. ಹೇಳ್ತಾವ್ನಿ ಒಳ್ಳೆ ಮಾತಲ್ಲಿ ಹೇಳ್ದಷ್ಟು ಕೇಳ್ಕೊಂಡು ನ್ಯಾಯವಾಗಿ ಬಿದ್ದಿರು ಸರಿ ನೀನು, ಇಲ್ಲ ಅಂದ್ರೆ ನಿನ್ ತಿಥಿ ಮಾಡ್ತೀನಿ.
ಸರಿ ಬಿಡವ, ಆಯಿತು ಆಯಿತು ಬಿಡು, ತಪ್ಪಾಯಿತು. ನಾನು ಯಾರ ಸುದ್ದಿಗೂ ಹೋಗಲ್ಲವ, ನನ್ನ ಪಾಡಿಗೆ ನಾನು ಇರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.